ಶಿವಮೊಗ್ಗ ಲೋಕಸಭಾ ಕ್ಷೇತ್ರದಲ್ಲಿ ಖ್ಯಾತ ನಟ ಶಿವರಾಜ್ ಕುಮಾರ್ ತಮ್ಮ ಪತ್ನಿಯೂ ಆಗಿರುವ ಕಾಂಗ್ರೆಸ್ ಅಭ್ಯರ್ಥಿ ಗೀತಾ ಶಿವರಾಜ್ ಕುಮಾರ್ ಪರವಾಗಿ ಮತಯಾಚನೆ ಮಾಡಿದರು. ಪ್ರಮುಖ ಹಳ್ಳಿಗಳಲ್ಲಿ ಪ್ರಚಾರ ನಡೆಸಿದ ಅವರು, ಗೀತಾ ಶಿವರಾಜ್ ಕುಮಾರ್ ಪರವಾಗಿ ಮತಯಾಚಿಸಿದರು. ಬೈಕ್ ರ್ಯಾಲಿಯಲ್ಲಿ ಪಾಲ್ಗೊಂಡಿದ್ದ ಕಾರ್ಯಕರ್ತರೊಂದಿಗೆ ಮನೆ ಮನೆಗೂ ತೆರಳಿದ ಅವರು, ತಮ್ಮನ್ನು ಬೆಂಬಲಿಸುವಂತೆ ಮನವಿ ಮಾಡಿದರು. ಈ ವೇಳೆ ಸಚಿವ ಮಧು ಬಂಗಾರಪ್ಪ, ಶಾಸಕರಾದ ಬಿಕೆ ಸಂಗಮೇಶ್, ಗೋಪಾಲಕೃಷ್ಣ ಬೇಳೂರು ಮತ್ತಿತರರು ಉಪಸ್ಥಿತರಿದ್ದರು.
ಬಂಗಾರಪ್ಪನವರ ಸುಪುತ್ರಿ ಡಾಕ್ಟರ್ ಗಿರಾ ಶಿವರಾಜ್ ಕುಮಾರ್ ಅವರು ಧರ್ಮ ಪತ್ತಾ ಇದ್ದಾರೆ. ದಯಮಾಡಿ ಅವರಿಗೆ ಸ್ವಾಗತ ಮಾಡೋದ್ರ ಮುಖಾಂತರವಾಗಿ ಅಖಂಡವಾಗಿ ಕ್ಷೇತ್ರದ ಜನತೆ ಅಖಂಡವಾಗಿ ಗೆಲ್ಸ್ಕೊಡ್ಬೇಕು. ಕಾಂಗ್ರೆಸ್ ಪಾರ್ಟಿ ಕಿ ಗೀತಾ ಶಿವರಾಜ್ ಕುಮಾರ್ ಕಿ ಡಾಕ್ಟರ್ ಕಿರಣ್ ಗತವೈಭವವನ್ನ ಮರುಕಳಿಸಬೇಕು ಅನ್ನೋದಾದ್ರೆ ನೀವು ಕಾಂಗ್ರೆಸ್ಗೆ ಬೆಂಬಲಿಸಬೇಕು. BSL ಕಾರ್ಖಾನೆ, MPM ಕಾರ್ಖಾನೆ ಅಖಂಡವಾಗಿ ಗೆಲ್ಸ್ಕೊಟ್ಟಿದ್ದೆ. ಆದಲ್ಲಿ ಇವತ್ತು ಯುವಕರಿಗೆ ಉದ್ಯೋಗ ಕೊಡುವ ಮುಖಾಂತರವಾಗಿ ಯುವಕರಿಗೆ ರಕ್ಷಣೆ ಕೊಡಲಿಕ್ಕೆ ಕಾಂಗ್ರೆಸ್.